ಹಾಯ್ ಗಾಯ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Tanu YouTube channel. ಬರೀರಿ ಹಾರ್ಟ್ ಶೇಪಲ್ಲಿ ಬರ್ದು ಹ್ಯಾಪಿ ಬರ್ಡೇ ಬರ್ದು welcome ಬರ್ದು ಬಲೂನದು ಎಷ್ಟು ಕೆಲಸ ಇದೆ. ಇವಾಗ ಎಂಟು ಗಂಟೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸಂಜೆ ಶನಿವಾರ ಇವತ್ತು ಎಂಟು ಗಂಟೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಮ್ಮ ಮನೆಯವ್ರದ್ದು ಇವತ್ತು ನೈಟ್ ಬರ್ತಡೇ ಇದೆ, ಹಾಗಾಗಿ ಪ್ರಿಪೇರ್ ಮಾಡ್ತಾ ಇದ್ದೀನಿ. ಹನ್ನೆರಡು ಗಂಟೆಗೆ ಇರೋದಲ್ವಾ, ಹಾಗಾಗಿ ನೀವು ನೋಡಿ ನಾನು ಏನೇನು ಪ್ರಿಪೇರ್ ಮಾಡ್ತೀನಿ, ಹೇಗೆ ಮಾಡ್ತೀನಿ ಅಂತ ಆಯಿತಾ. ಬೇಗ ಒಂದು ಕವರ್ಗೆ ಹಾಕ್ಕೊಂಬಿಡೋಣ, ಸಡನ್ನಾಗಿ ಬಂದುಬಿಟ್ರೆ ಅಂತ. ಡೋರ್ ಬೇರೆ ಓಪನ್ ಇದೆ, ಕೆಲಸ ಮಾಡ್ತಾಯಿದ್ದಾರೆ ಅಲ್ಲಿ. ಹಾಗಾಗಿ ಸಿಂಪಲ್ಲಾಗೆ ಮಾಡೋದೇನು ಜೋರಾಗಿ ಮಾಡಲ್ಲ. ನನಗೆ ಗೊತ್ತಿರೋ ಥರ ಫಸ್ಟ್ ಟೈಮ್ ಮಾಡ್ತಾ ಇರೋದು ನನ್ನ ಬರ್ತಡೇ. ಇದನ್ನು ಹೇಗೆ ಬರುತ್ತೆ ಏನು ಅನ್ನೋ ಐಡಿಯಾ ಇಲ್ಲ, ಹೇಗೆ ಬರುತ್ತೆ ಅನ್ನೋದು ನೋಡೋಣ. ಹಾರನ್ ಸೌಂಡ್ ಹಾಕ್ಬಿಟ್ರೆ ಸಾಕು, ಎಷ್ಟು ಬಂದ್ಬಿಟ್ರೆ ಬಂದ್ಬಿಟ್ರೆ ನೋಡ್ತಾ ಇರುತ್ತೆ. ನಾನು ಮಾತಾಡೋ ಅಷ್ಟು ಪೇಷನ್ಸ್ ಇಲ್ಲ, ಕ್ಯಾಮ್ರಾ ನೋಡಿಕೊಂಡು ಟೈಮ್ ಆಗುತ್ತೆ. ಅವರು ಹೊರ್ಗಡೆ ಹೋಗಿದ್ದಾರೆ, ಬ್ಯಾಂಕಿಗೆ, ಅದು ಎ ಟಿ ಎಮ್ಗೆ ಹೋಗಿದ್ದಾರೆ. ನಾಳೆ ಮೈಸೂರಿಗೆ ಹೋಗ್ತಾಯಿದ್ವಿ, ನಾಳೆ ಮಾರ್ನಿಂಗು. ಹಾಗಾಗಿ ಗೊತ್ತಿಲ್ದಂಗೆ ಸರ್ಪ್ರೈಸ್ ಕೊಡ್ತಾ ಇರೋದು. ಕೇಕ್ ಕಟ್ ಮಾಡಿಸಲ್ಲ ಅಂತಲೇ ಹೇಳಿರೋದು ಆ್ಯಕ್ಚುಲಿ ನಾನು. ಹಾಗಾಗಿ ಫಸ್ಟ್ ಟೈಮ್ ಮಾಡ್ತಿರೋದಲ್ವ, ಹೇಗೆ ಬರುತ್ತೆ ಅನ್ನೋದು ಗೊತ್ತಿಲ್ಲ. ಬಂದಮೇಲೆ ಫೈನಲ್ ಲುಕ್ ಹೇಗಾಗುತ್ತೆ ಅನ್ನೋದು ನಾನು ತೋರಿಸ್ತೀನಿ ನೋಡಿ. ಈ ಥರ ಎಲ್ಲೋ ಬಿಡಿಸಿಟ್ಕೊಂಡಿದ್ದೀನಿ, ಮತ್ತು ಈ ಥರನೂ ಇಟ್ಕೊತಾ ಇದ್ದೀನಿ. ಬಲೂನ್ಸ್ ಎಲ್ಲ ಇನ್ನೂ ರೆಡಿ ಮಾಡ್ಕೊಂಡಿಲ್ಲ ನಾನು, ಬಲೂನ್ಸ್ ರೆಡಿ ಮಾಡ್ಕೊಳ್ಬೇಕು ಗಾಯ್ಸ್. ನಾನು ಹೊರಗಡೆ ಸೌಂಡ್ ಏನು ಅಂದರೆ, ನಾವು ಕುರ್ಚಿ ಮಾಡಿಸ್ತಾ ಇದ್ದೀವಿ, ಹಂಗೆ ಅಂಗಡಿಗೆ ಒಂದು ಟೇಬಲ್ ಮಾಡಿಸಿದ್ವಿ, ಅದ್ರದ್ದು ಕುರ್ಚಿ ಮಾಡ್ತಾ ಇದ್ದಾರೆ ಸ್ವಲ್ಪ ಮಿಕ್ತು ಅಂತ ಹೇಳಿ. ಅದು ಇವತ್ತೇ ಬಂದಿದ್ದಾರೆ, ನೈಟೆಲ್ಲ ಕೆಲಸ ಮಾಡ್ತೀನಿ ಅಂತಿದ್ದಾರೆ, ನೋಡಬೇಕು ಏನು ಮಾಡ್ತಾರೆ ಅಂತ. ಬರೋದ್ರೊಳಗಡೆ ಮಾಡೋಣ ಅಂತ ಭಯ ಪಡ್ಕೊಂಡು ಬೇಗ ಬೇಗ ಮಾಡ್ತೀನಿ ನಾನು. ಅರ್ಧ ಕವರ್ ಆಗಿದೆ, ಸ್ವಲ್ಪ ಕ್ಲೀನ್ ಮಾಡಿ ಇವಾಗೆಲ್ಲ ಇಲ್ಲಿಗೆ heart shape happy birthday twenty fourth ಅಂತ ಬರಿಬೇಕು. ಹಾರ್ಟ್ ಶೇಪಲ್ಲಿ ಬರ್ದು ಹ್ಯಾಪಿ ಬರ್ಡೇ ಬರ್ದು welcome ಬರ್ದು ಬಲೂನುದು ಎಷ್ಟು ಕೆಲಸ. Guys, welcome back.
ಆಗ್ತಾಯಿದೆ. ಇವಾಗ ಇದರೊಳಗೆ ಹೆಂಗೋ ಕಟ್ಟೋದಪ್ಪ, ನಂಗೆ ಬರೋದಿಲ್ಲ ಇದು.
ಈ ಥರ ಪ್ರಿಪ್ರೇಷನ್ ಫಸ್ಟ್ ಟೈಮ್ ಮಾಡಿದ್ದು. ಅದು ಬಲೂನ್ ಕಟ್ಟೋದೆಲ್ಲ ನನಗೆ ಗೊತ್ತೇ ಇಲ್ಲ ಯಾವ ಥರ ಕಟ್ಟೋದು ಅಂತ. ಎಷ್ಟು ಸಾಹಸ ಮಾಡಿದ್ದೀನಿ ನೋಡಿ. ಅದು ಬಲೂನ್ ಕಟ್ಟೋದು, ಒಂದು ಬಲೂನ್ ಕಟ್ಟೋಕ್ಕೆ ಎಷ್ಟೋ ತನಕ ಟೈಮ್ ತೊಗೊಂಡಿದ್ದೀನಿ ಅಂದರೆ ನಿಜವಾಗ್ಲೂ ತುಂಬಾ ಕಷ್ಟ ಆಗೋಯಿತು. ಫಸ್ಟು ಒಂದು ಎರಡು ಮೂರು ತುಂಬಾ ಗೊತ್ತಾಗಲಿಲ್ಲ. ಆಮೇಲೆ ಆಮೇಲೆ ಗೊತ್ತಾಯಿತು. ನಾನು ಬೇಗ ಬೇಗ ಮಾಡಿಕೊಂಡು ಹೋದೆ, ಒಬ್ಬಳೇ ಅಲ್ವಾ ಬೇಗ.
ಇದು ಹಾರ್ಟ್ ಶೇಪೇ ಇಲ್ಲ, ಹಾರ್ಟ್ ಶೇಪು ಅಂತ ಕೊಟ್ಟವ್ರೆ.
ರೆಡ್ ಬಲೂನಲ್ಲಿ ಹಾರ್ಟ್ ಶೇಪ್ ಬಲೂನ್ ಕೊಡಿ ಅಂತ ಕೇಳಿದ್ರೆ ಅವರು ಫುಲ್ ಎಲ್ಲ ರೌಂಡ್ ಬಲೂನೇ ಕೊಟ್ಟಿದ್ದಾರೆ. ನಾನು ಮನೆಗೆ ಬಂದು ನೋಡ್ತಾ ಇದ್ದೀನಿ, ಓ ಅಂತ ಒಂಥರ ಬೇಜಾರಾಗೋಗ್ಬಿಡ್ತು ನೋಡಿ.
ಎಷ್ಟು ಕಷ್ಟಪಡ್ತಿದ್ದೀನಿ ನಾನು. ಟ್ರಿಕ್ಕು ಗೊತ್ತಾಗೋವರೆಗೂ ಅಷ್ಟೇ, ಗೊತ್ತಾದ್ಮೇಲೆ ಈಸಿ. ಕಟ್ಬಿಟ್ಟೆ. ಅಜ್ಜಿ ಯಾವನಪ್ಪ ಇವನು ಹಾರ್ಟ್ ಶೇಪಿನ ಬಲೂನ್ ಕೊಡ್ಲಾ ಅಂತ ಕೇಳಿದ್ರೆ ಎಲ್ಲ ರೌಂಡ್ ಬಲೂನ್ ಕೊಟ್ಕೊಂಡ್ರಸೋನಲ್ಲ, ಮಾನ ಮರ್ಯಾದೆ ಇಲ್ಲ ಹುಡ್ಗನ್ಗೆ. ಆ ಇಲ್ಲೇ ಇದ್ದೀನಿ, ಯಾಕೆ? ಅಯ್ಯೋ, ಮಾಡಬೇಕು. ಜಾಸ್ತಿ ಹೂವು ಹಾಕಿದ್ರಷ್ಟು ಬಲೂನ್ ಒಳಗೆ ಡಮ್ ಅನ್ಸ್ದಾಗ ಹೂವಿನ ಮೇಲಿಂದ ಚೆನ್ನಾಗಿ ಉದುರುತ್ತೆ. ಅದಕ್ಕೋಸ್ಕರ ನಾನು ಸ್ವಲ್ಪ ಜಾಸ್ತಿ ಹಾಕ್ತಾಯಿದ್ದೀನಿ ಅಷ್ಟೇ. ಇಡೀ ಒಳಗೋಯ್ತು, ಇಷ್ಟು ಹೂವು ಒಳಗಿದೆ, ಇಷ್ಟು ಹೂವು. ಏನು ಗೊತ್ತಾ ಗಾಯ್ಸ್, ನಾನು ಸರ್ಪ್ರೈಸ್ ಬಲೂನು ಮತ್ತು ಎಂಥದ್ದು ಹಾಂ ಸೆಲೆಬ್ರೇಷನ್ ಮಾಡ್ತಿರೋ ವಿಷಯ ಗೊತ್ತಿರಲಿಲ್ಲ. ಅಟ್ಲೀಸ್ಟ್ ಒಂದು ಕೇಕ್ ಕೂಡ ಕೈ ಕಟ್ ಮಾಡ್ಸಲ್ಲ ಅನ್ನೋ ಮೈಂಡ್ ಸೆಟ್ಟಲ್ಲೇ ಇದ್ರಾ. ಸೊ ಇವಾಗ ಗೊತ್ತಾಯಿತು, ನಮ್ಮ ಅತ್ತೆ ಹೇಳಿದ್ರು ಫ್ರಿಜ್ಜಲ್ಲಿ ಕೇಕ್ ತಂದಿಟ್ಟಿದ್ದು ನೋಡಿದ್ರ ಗೊತ್ತಾಯ್ತಾ. ಮತ್ತು ಇಲ್ಲಿ ನನಗೆ ಸ್ವಲ್ಪ ಲೈಟ್ ಹಾಡಾಕೋದು ಸಾಂಗಿಂದು ಅರೇಂಜ್ಮೆಂಟ್ ಮಾಡಿಕೊಡ್ಬೇಕಾಗಿ ಬಂತ, ಹಾಗಾಗಿ ಮಾಡ್ತಿದ್ದಾಳೆ ಅನ್ನೋದು ಗೊತ್ತಾಯಿತು. ಬಟ್ ಹೇಗೆ ಮಾಡ್ತಾಯಿದ್ದೀನಿ ಅನ್ನೋದು ಗೊತ್ತಿಲ್ಲ, ಬಟ್ ಮಾಡ್ತಾಯಿದ್ದೀನಿ ಅನ್ನೋದು ಗೊತ್ತು, ಬಲೂನ್ ತಂದಿದ್ದೀನಿ ಅನ್ನೋದು ಗೊತ್ತಾಯಿತು. ನನಗೂ ಗೊತ್ತಿಲ್ಲ ಫೈನಲ್ ಲುಕ್ ಹೇಗೆ ಬರುತ್ತೆ ಅಂತ. ನಾನು ಫಸ್ಟ್ ಟೈಮ್ ಅಲ್ವಾ ಮಾಡ್ತಾ ಇರೋದು, ಹಾಗಾಗಿ ನೋಡೋಣ ಯಾವ ಥರ ಬರುತ್ತೆ ಅಂತ ಹೇಳಿ. ನಾನು ಇದುವರೆಗೂ ಅಷ್ಟೇ ಯಾರ ಬರ್ತಡೆಗೂ ನಾನೊಂದು ಬಲೂನ್ ಸಹ ತಗೋದಿಲ್ಲ, ಮತ್ತು ಇದನ್ನೆಲ್ಲ ಮಾಡೇ ಇಲ್ಲ ಯಾವ ಥರ ಐಡಿಯಾ ಬರುತ್ತೆ ಅಂತ. ನಾನು ಒಂದು ಯೂಟ್ಯೂಬಲ್ಲಿ ನೋಡಿಕೊಂಡು ಈ ಥರ ಕ್ರಿಯೇಟ್ ಮಾಡ್ತಾಯಿದ್ದೀನಿ. I hope ಚೆನ್ನಾಗಿ ಬರುತ್ತೆ ಅಂತ ಹೇಳಿ.
ನೋಡಿ ಹೇಗೆ ಬರುತ್ತೆ ಅಂತ.
ಈ ಬರ್ತಡೇ ನಾನು ಸರ್ಪ್ರೈಸಾಗಿ ಕೊಡೋಣ ಅಂತ ಎಷ್ಟು ಪ್ಲ್ಯಾನ್ ಮಾಡ್ಕೊಂಡಿದ್ದೆ ಗೊತ್ತಿಲ್ದಂಗೆ, ಅದೇ ಥರ ನಡೀತಾ ಇತ್ತು.
ಆಯಿತಾ?
ನಮ್ಮ ಅತ್ತೆ ನಮ್ಮನೆಯವ್ರ ಗಾಡಿ ರೆಡಿ ಎಲ್ಲ ಮಾಡಿಸ್ಕೊಂಡು ಬಂದಾಗಿದ್ದ ತಕ್ಷಣವೇ ಫ್ರಿಜ್ಜಲ್ಲಿ ಹೂ ತಕ್ಕೋ ಅದು ಇದು ಅಂತ ಹೇಳಿ ಸರ್ಪ್ರೈಸ್ ಎಲ್ಲ ಹಾಳು ಮಾಡಿಬಿಟ್ರು.
ಇದು ಎರಡನೇದು ಕಟ್ತಾ ಇದ್ದೀನಿ. ಫ್ಲವರು ಮತ್ತು ಇದನ್ನು ಹಾಕಿ ಸಾಕು, ಎರಡೇ. ಮೇಲೆ ಡಮ್ ಅನ್ಸುತ್ತೆ. ಇದಕ್ಕೆ ಹೂವು ಬೀಳುತ್ತೆ ಪಟ ಪಟ ಪಟನ. ಈಗ ಹೂವನ್ನು ಹಂಗೆ ಮಾಡ್ಕೋಬೇಕಲ್ವ. ಒಂದಾರು ಹಾರ್ಟ್ ಬಲೂನ್ ಕೊಟ್ಟಿಲ್ಲ. ಹಾರ್ಟ್ ಇರೋ ಬಲೂನ್ ಕೊಡಿ ಅಂದರೆ ಈ ಥರ ಮಾಮೂಲಿ ಬಲೂನ್ ಕೊಟ್ಟವನು.
ಈ ಕಡೆ ವೀಡಿಯೋನೂ ಮಾಡಿಕೊಂಡು ಮತ್ತು ನಾನು ಒಬ್ಬಳೇ ಪ್ರಿಪ್ರೇಷನ್ ಮಾಡ್ತಿರೋದ್ರಿಂದ ಆದಷ್ಟು ನಾನು ವೀಡಿಯೋ ಮಾಡೋಕ್ಕೆ ಟ್ರೈ ಮಾಡಿದ್ದೀನಿ. ಇವಾಗ ಬಲೂನ್ಸ್ ಎಲ್ಲ ಊದಾಯಿತು, ಹಾಗಾಗಿ ಟ್ಯಾಗ್ ಮಾಡಬೇಕಲ್ವ, ಹಾಗಾಗಿ ಮಾಡ್ತಾ ಇದ್ದೆ.
ನಮ್ಮದು ಆಗ್ತಿದೆ.
ಫ್ಲವರ್ ಡೊಕ್ decoration ಮತ್ತು ಹ್ಯಾಪಿ ಬರ್ತಡೇ ಅನ್ನೋ ಟ್ಯಾಗ್ ಹಾಕ್ತಾಯಿದ್ದೀನಿ. ಫ್ಲವರ್ decoration ದು ಸ್ವಲ್ಪ ನಾನು ವೀಡಿಯೋ ಮಾಡೋಕ್ಕಾಗಲಿಲ್ಲ, ಹಾಗಾಗಿ ಎಲ್ಲ ರೆಡಿ ಆಯಿತು. ನಾನು ಇವಾಗ ರೆಡಿ ಆಗಿಬಿಟ್ಟು ನೆಕ್ಸ್ಟ್ ಪಾರ್ಟ್ ಟು ವೀಡಿಯೋದಲ್ಲಿ ಸಿಗ್ತೀನಿ ಗೈಸ್. ಇದು ಪಾರ್ಟ್ ಒನ್ ವೀಡಿಯೋ, ಎಲ್ಲ ನೋಡಿ ಸಪೋರ್ಟ್ ಮಾಡಿ. Tanu mithu YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ಪಾರ್ಟ್ ಟು ವೀಡಿಯೋಗಾಗಿ ಕಾಯ್ತಾ ಇರಿ, ನಾನು ಬೇಗನೆ ಹಾಕ್ತೀನಿ. Thank you.